ಮನೆಯಲ್ಲಿ ಉಪಹಾರ ಸೇವಿಸುತ್ತಿರುವಾಗ ಡೈನಿಂಗ್ ಟೇಬಲ್ ಕೆಳಭಾಗದಲ್ಲಿ ಮಾರುದ್ದದ ಕಾಳಿಂಗ ಸರ್ಪವನ್ನು ನೋಡಿ ಕಂಗಾಲಾದ ಕುಟುಂಬದ ಪರಿಸ್ಥಿತಿ ಹೇಗಿರಬೇಡ. ಕುಮಟಾದ ಮಿರ್ಜಾನಿನಲ್ಲಿ ಕಾಳಿಂಗ ತಂದ ಆಪತ್ತಿನ ವರದಿ ಇಲ್ಲಿದೆ ನೋಡಿ. ಹೌದು, ಇತ್ತೀಚೆಗೆ ವಿಷಸರ್ಪಗಳು ನಾಡಿನ ಕಡೆಗೂ ಮುಖ ಮಾಡುತ್ತಿರುವುದು ಎಲ್ಲರಲ್ಲೂ ಆತಂಕ ಹುಟ್ಟಿಸುವಂತಾಗಿದೆ. ಅದರಂತೆ ಕುಮಟಾ ತಾಲೂಕಿನ ಮಿರ್ಜಾನಿನ ಮನೆಯೊಂದರ ಡೈನಿಂಗ್ ಟೇಬಲ್ ಕೆಳಗೆ ಅವಿತು ಕುಳಿತ ಕಾಳಿಂಗ ಸರ್ಪದ ಆರ್ಭಟಕ್ಕೆ ಕುಟುಂಬವೊಂದು ಕಂಗಾಲಾಗಿದೆ. ಮಿರ್ಜಾನಿನ ದೇವದಾಸ್ ಗುನ್ಗಾ ಅವರ ಮನೆಯಲ್ಲಿ ಹದಿನಾಲ್ಕು ಅಡಿ ಉದ್ದದ ಕಾಳಿಂಗ ಸರ್ಪ ಉಪಹಾರ ಸೇವಿಸುವ ಡೈನಿಂಗ್ ಟೇಬಲ್ ಕೆಳಗಡೆ ಕಾಣಿಸಿಕೊಂಡು ಮನೆಯವರಲ್ಲಿ ಆತಂಕ ಮೂಡಿಸಿತ್ತು. ದೇವದಾಸ್ ಅವರ ಪತ್ನಿ ಉಪಹಾರ ಸೇವಿಸುತ್ತಿರುವಾಗ ಕಾಳಿಂಗ ಸರ್ಪ ಡೈನಿಂಗ್ ಟೇಬಲ್ ಕೆಳಭಾಗದಲ್ಲಿ ಅವಿತು ಕುಳಿತಿತ್ತು. ತನ್ನ ಕಾಲ್ ಬಳಿ ದೈತ್ಯ ಕಾಳಿಂಗ ಇರುವುದನ್ನ ದೇವಿದಾಸ್ ಗುನ್ಗಾ ಅವರ ಪತ್ನಿ ಗಮನಿಸಿರಲಿಲ್ಲ. ದೇವದಾಸ್ ಅವರು ತಕ್ಷಣ ಹೋಗಿ ನೋಡಿದಾಗ ಭಾರೀ ಗಾತ್ರದ ಕಾಳಿಂಗ ಸರ್ಪವೊಂದು ತನ್ನ ಪತ್ನಿಯ ಕಾಲಬಳಿಯೇ ಹೆಡೆಬಿಚ್ಚಿ ನಿಂತಿರುವುದನ್ನ ಕಂಡು ಅವರು ಕೂಡ ಒಮ್ಮೆ ಗಾಬರಿಗೊಂಡಿದ್ದಾರೆ. ಕಾಳಿಂಗ ಸರ್ಪ ನೋಡಿ ಭಯಗೊಳ್ಳುತ್ತಾರೆಂಬ ಕಾರಣಕ್ಕೆ ಕಾಳಿಂಗ ಸರ್ಪ ಬುಸ್ಕುಡುವ ಶಬ್ದ ಕೇಳಿದ ಪತಿ ದೇವದಾಸ್ ಅವರು ತಮ್ಮ ಪತ್ನಿಯ ಗಮನವನ್ನ ಬೇರೆಡೆಗೆ ಸೆಳೆದು ಮನೆಯಿಂದ ಹೊರಗೆ ಕಳಿಸಿದ್ದಾರೆ. ನಂತರ ಉರಗತಜ್ಞ ಪವನ್ ನಾಯ್ಕ್ ಅವರನ್ನ ಸಂಪರ್ಕಿಸಿ ತಕ್ಷಣ ಇಲ್ಲಿಗೆ ಬರುವಂತೆ ತಿಳಿಸಿದ್ದಾರೆ. ಸ್ಥಳಕ್ಕಾಗಮಿಸಿದ ಪವನ್ ನಾಯ್ಕ್ ಅವರು ದೇವಿದಾಸ್ ಮನೆಯೊಳಗೆ ಸೇರಿಕೊಂಡ ಭಾರೀ ಗಾತ್ರದ ಕಾಳಿಂಗ ಸರ್ಪವನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡಿ ದಟ್ಟ ಕಾಡಿಗೆ ಬಿಟ್ಟು ಬಂದಿದ್ದಾರೆ. ಇನ್ನು ಪವನ್ ಅವರ ಕಾರ್ಯಾಚರಣೆಗೆ ಮತ್ತು ಪತ್ನಿಯನ್ನು ಕಾಪಾಡಿದ ದೇವದಾಸ್ ಅವರ ಚಾಣಾಕ್ಷತನ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Canara plus news, Kumta.